ಭಾರ್ಗವಿಗೂ ರಾಧಾಗೂ ಏನ್ ಸಿಮಿಲಾರಿಟೀಸ್ ಇದೆ?
<laughs> ಸಿಮಿಲಾರಿಟೀಸ್ ಅಂತ ಬಂದ್ರೆ ಹೊರಗಡೆ ಜನಗಳನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೇಕು, ಎಷ್ಟು ಸ್ಟ್ರಿಕ್ಟ್ ಆಗಿರ್ಬೇಕು, ಹೇಗಿರ್ಬೇಕು ಅನ್ನೋದು ಭಾರ್ಗವಿಗೂ ರಾಧಾಗೂ ಸ್ವಲ್ಪ ಹೊಂದಾಣಿಕೆ ಇದೆ.
ಓಕೆ, ಸೊ ನೀವು ರಾಧಾಗಿ ಹೇಗೆ ಎದುರಿಸ್ತೀರಾ? ಏನಾದ್ರೂ ಸಮಸ್ಯೆ ಬಂದಾಗ ಯಾರಿಗೆ ಫಸ್ಟ್ ಕಾಲ್ ಮಾಡೋದು?
ನಾನು ಯೂಶಲಿ ಯಾರಿಗೂ ಕಾಲ್ ಮಾಡಲ್ಲ. ಅದೇನೇ ಇತ್ತು ಅಂದ್ರೂ ನಾನೇ ಎದುರಿಸ್ತೀನಿ. ಅದೆಂಥದೇ ಸಿಚುವೇಶನ್ ಆಗಿದ್ರು ನಾನು ಎದುರಿಸ್ತೀನಿ. ತೀರಾ ನನ್ನ ಕೈ ಮೀರಿ ಏನೋ ಹೋಗ್ತಾ ಇದೆ ಅನ್ನೋವಾಗ ಮಾತ್ರ ನಾನು ನಮ್ಮ ಅಪ್ಪಂಗೆ ಅಥವಾ ನಮ್ಮ ಅಮ್ಮಗೆ ಕಾಲ್ ಮಾಡ್ತೀನಿ.
ರಾಧಾ ಅವರು ಓದಿರೋದು ಏನು ಅಂತ?
ನಾನು ಡಿಗ್ರಿ ಮಾಡ್ತಾ ಇದ್ದೆ, ಡಿಸ್ಕಂಟಿನ್ಯೂ ಮಾಡಿದೆ. <laughs> ಅದಿವಾಗ ಬೇಡ.
ಯಾಕೆ ಅಂತ? ಓಕೆ, ಅದಾದ ನಂತರ ಸೀರಿಯಲ್ ಫೀಲ್ಡ್ ಬಂದ್ರಿ?
ಇಲ್ಲ, ಅದು ನಾನು ಸೆಕೆಂಡ್ PU ಮಾಡ್ತಿರ್ಬೇಕಾದ್ರೇನೆ ನಾನು ಸೀರಿಯಲ್ ಫೀಲ್ಡಿಗೆ ಬಂದಿದ್ದು.
ಓಕೆ.
2017 ಅಲ್ಲೇ ನಾನು ಬಂದಿದ್ದು.